ಯಾವುದೇ ಯಾವುದೇ ಸರ್ಕಾರ ಇದ್ದಾಗ ಬಜೆಟ್ ಚೆನ್ನಾಗೇ ಇರುತ್ತೆ, ಅದರಲ್ಲಿ ಕೆಟ್ಟ ಬಜೆಟ್ ಅಂತ ಅನ್ನುವಂಥದ್ದು ಇರುವುದಿಲ್ಲ. ಆದರೆ ಬಜೆಟ್ಟಿನಲ್ಲಿ ಡಿಕ್ಲೇರ್ ಮಾಡಿದಂಥ ಆಚರಣೆಗೆ ತರುವಂಥದ್ದು ಇದೆಯಲ್ಲ, ಈಗ ಎಷ್ಟು ವರ್ಷ ಆಯ್ತು ಈ ದೇಶದಲ್ಲಿ ಬೇರೆ ಬೇರೆ ರೀತಿಯ ಬಜೆಟ್ಗಳು ಅಥವಾ ಪಂಚವಾರ್ಷಿಕ ಯೋಜನೆಗಳಿತ್ತು, ಈಗ ಬಜೆಟ್ ಅಂತ ಬಂದಿದೆ. ಸೊ ನಾನು ಹೇಳೋದು ಎಷ್ಟಂತ ಮಾಡಿದ್ದಾರೆ, ಎಷ್ಟು ರೀತಿಯ ಮಾಡಿದ್ದಾರೆ. ಇನ್ನೂ ಬಡ ಬಡವರ ಬಡತನದಲ್ಲಿದ್ದಾರೆ, ಇನ್ನೂ ಬೇರೆ ಬೇರೆ ರಸ್ತೆಗಳಿಲ್ಲ, ನೀರಿಲ್ಲ, ಕರೆಂಟ್ ಇಲ್ಲ, ಬೇಕಾದಷ್ಟಿದೆ. ಬರೇ ಬಜೆಟ್ಗೆ ಅಂದರೆ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸ ಆಗಬಾರ್ದು. ಸೊ ಅದನ್ನು ಆಚರಣೆಗೆ ತರುವಂಥದ್ದು ಹೇಗೆ ಅಂತ ಅನ್ನೋದು ಯೋಚನೆ ಮಾಡ್ಬೇಕಂತ ನಾನು.
ಸರ್, ಈಗ ಅಯೋಧ್ಯೆ ಆಯಿತು, ಮತ್ತೆ ಈಗ kashi mathura ಕಡೆ ಮೋದಿಯವರು ಹೆಜ್ಜೆ ಹಾಕಿದ್ದಾರೆ.
ಅಲ್ಲ, ನಾವು ಹೇಳೋ ಜನನೇ ಅಯೋಧ್ಯೆಗೆ ನಾವು ಐನೂರು ವರ್ಷ ಹೋರಾಟ ಮಾಡಬೇಕಾಯ್ತು, ರಕ್ತಪಾತ ನಾವು ಚೆಲ್ಲಬೇಕಾಯ್ತು. ಇನ್ನು ನಾವು ಮಥುರಾ ಮತ್ತು ಕಾಶಿಗೆ ನ್ಯಾಯಯುತವಾಗಿ ಹೋರಾಟವನ್ನು ಮಾಡಿ ಅವು ಎರಡನ್ನೂ ಕೂಡ ನೂರಕ್ಕೆ ನೂರು ತಗೊಳ್ತೀವಿ ಅಂತ ಹೇಳ್ತೀನಿ. ನಾನು ಮುಸ್ಲಿಂ ಸಮಾಜಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಮೂವತ್ತು ಸಾವಿರ ಅಲ್ಲ, ಲಕ್ಷಾಂತರ ಸಾವಿರಾರು ದೇವಸ್ಥಾನ ಒಡೆದು ಮಸೀದಿ ಕಟ್ಟಿದಿರಿ. ಇವು ಮೂರು ದೇವಸ್ಥಾನ ಕೊಡೋಕ್ಕೆ ನೀವು ನೀವು ಏನಾಗುತ್ತೆ, ಈ ಎರಡು ದೇವಸ್ಥಾನ ಕೊಡಿ, ಸೌಹಾರ್ದಯುತವಾಗಿ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.